ಸತತ ಸೋಲಿನಿಂದ ಕಂಗೆಟ್ಟು ಹೋದ R C B fans.
Oh, that's hit the roof and come down.
R C B ಇವತ್ತಾದ್ರೂ ಗೆಲ್ಲುತ್ತಾ? ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಈ ಕಪ್ ಗಿಪ್ಪಲ್ಲ ಯಾಕೆ ಏನಂತೀರ? ನಾವಂತೂ ಆರ್ ಸಿ ಬಿ ಫ್ಯಾನ್ ಅಂತೀವಿ, ನೀವೇನಂತೀರ? ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು R C B Sunrisers match ಇದೆ. ಆಲ್ರೆಡಿ ಸನ್ರೈಸರ್ಸ್ ವಿರುದ್ಧ ಸೋತಿದೆ ಆರ್ ಸಿ ಬಿ. ಇವತ್ತಾದ್ರೂ ಗೆಲ್ಲುತ್ತಾ? ಆರ್ ಸಿ ಬಿ ಫ್ಯಾನ್ ಆಗಿ ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಮಾಡ್ತಿದ್ದೀನಿ. ಸತತ ಸೋಲಿಂದ ನನಗಂತೂ ಸಿಕ್ಕಾಬಟ್ಟೆ ಮನ್ಸಿಗೆ ಸಿಕ್ಕಾಬಟ್ಟೆ ನೋವಾಗ್ಬಿಟ್ಟಿದೆ. ನನಗಂತಲ್ಲ, ಎಲ್ಲ ಆರ್ ಸಿ ಬಿ ಫ್ಯಾನ್ಗಳಿಗೆ ಸಿಕ್ಕಾಬಟ್ಟೆ ಹಾರ್ಟ್ ಬ್ರೇಕ್ ಆಗ್ಬಿಟ್ಟಿದೆ. ಯಾಕಂದರೆ ಯಾವ ಸೀಸನಲ್ಲೂ ಕೂಡ ಈ ಥರ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಈ ಒಂದು ಸೀಸನಲ್ಲಿ ಸಿಕ್ಕಾಬಟ್ಟೆ ವರ್ ವರ್ಸ್ಟ್ ಪರ್ಫಾರ್ಮೆನ್ಸು ಮತ್ತು ಹಾಗೆ ಸತತ ಸೋಲಿನಿಂದ ನಾವಂತೂ ಕಂಗೆಟ್ಟು ಹೋಗಿದ್ದೀವಿ ಆರ್ ಸಿ ಬಿ ಫ್ಯಾನ್ಗಳಾಗಿ. ಇವತ್ತಾದರೂ ಮ್ಯಾಚ್ ಗೆಲ್ಲುತ್ತಾ ಗುರು? ಒಂದು ಸರಿ ಎರಡು ಸರಿ ಓಕೆ ಗುರು, ಹದಿನೇಳು ಸಾರಿ ಈ ಸಲ ಕಪ್ ನಮ್ಮದೇ, ಈ ಸರಿ ಕಪ್ ನಮ್ಮದೇ. ಹಾಗೆ ಈ ಸರಿ ಹೊಸ ಅಧ್ಯಾಯ ಶುರುವಾಗಿದೆ ಅಂತ ಹೇಳಿದರು. ಹೊಸ ಅಧ್ಯಾಯ ನೋಡಿ ಹೀಗಿದೆ. ಸತತವಾಗಿ ಸೋಲು ಅನುಭವಿಸಿದ ಆರ್ ಸಿ ಬಿ. ಆದರೂ ನಾವು ಆರ್ ಸಿ ಬಿ ಫ್ಯಾನ್ಗಳೇ. ಅದು ಯಾಕಂತ ಗೊತ್ತಿಲ್ಲ. ಮೊದಲೇ ಮ್ಯಾಚಿಂದ ಏನು ಮೊದಲೇ ಸೀಸನಿಂದ ಹಿಡಿದು ಈ ಸೀಸನ್ವರೆಗೂ ನಾವು R C B R C B ಅಂತಲೇ ಬರ್ತಿದ್ವಿ. ಬಟ್ ನಮಗೆ ಯಾವುದೇ ಥರ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿಲ್ಲ ಆರ್ ಸಿ ಬಿ. ಕೆಲವೊಂದು ಮ್ಯಾಚ್ಗಳು ಆಡುತ್ತೆ ಅಷ್ಟೇ. ಸತತ ಹದಿನೇಳನೇ ಒಂದು I P L ಕಪ್ನ ಗೆಲ್ಲುವಲ್ಲಿ ವಿಫಲ ಆಗ್ತಿದೆ ನಮ್ಮ ಆರ್ ಸಿ ಬಿ. ಆದರೂ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗ್ತಿದೆ. ನಮ್ಮ ಆರ್ ಸಿ ಬಿ ಕಪ್ಪೇ ಗೆಲ್ತಿಲ್ಲ ಯಾಕೆ? ಇದಕ್ಕೆಲ್ಲ ಕಾರಣ ಏನು? ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಒಳ್ಳೆ ಫೇಮು, ನೇಮು ಮತ್ತು ಸಿಕ್ಕಾಪಟ್ಟೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸಿಕ್ಕಾಪಟ್ಟೆ ಏನು ಒಡಿ ಬಡಿ ಪ್ಲೇಯರ್ಸೇ ಇದ್ದಾರೆ ನಮ್ಮ ಆರ್ ಸಿ ಬಿಲಿ. ಆದರೂ ಕೂಡ ಸೋಲ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಈ ಸಲ ಕಪ್ಪು ಯಾವ್ದು ಗೆಲ್ಲುತ್ತೋ, ಯಾವ ಟೀಮ್ ಗೆಲ್ಲುತ್ತೋ ಆ ಟೀಮ್ ಫ್ಯಾನ್ ಆಗೋಣ ಅಂತಿದ್ದೀನಿ ನಾನು. ಯಾಕಂತಂದ್ರೆ ಸಾಕಾಗ್ಬಿಟ್ಟಿದೆ ಈ ಆರ್ ಸಿ ಬಿ ಟೀಮ್ ಕ್ಯಾ ಇದ್ದಾಗಿ ಅದು ಫ್ಯಾನ್ಸ್ ಆಗಿ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳಿ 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 ಎಲ್ಲ ಟ್ರೋಲ್ ಮಾಡ್ತವ್ರೆ. ಟ್ರೋಲ್ ಮಾಡಲಿ, ಅಟ್ಲೀಸ್ಟ್ ಒಂದು ಫೈಟ್ ಆದರೂ ಕೊಡಬೇಕಲ್ವಾ? ಯಾವ ಫೈಟ್ ಇಲ್ಲ, ಯಾವ್ದ್ರದ್ದು ಇಲ್ಲ. ಒನ್ ಸೈಡ್ ಮ್ಯಾಚ್ ಆಗಿ ಆಡ್ತಿದ್ದಾರೆ. ಎಲ್ಲ ಮ್ಯಾಚ್ ಕೂಡ ಸಹ ನೋಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಗುರು ನನಗಂತೂ. ಈ ಆರ್ ಸಿ ಬಿ ಸವಾಸನೇ ಬೇಡ. ಇನ್ನು ಮುಂದೆ ನೋಡ್ತೀನಿ, ಈ ಸೀಸನ್ ಯಾವುದು ಯಾವ ಟೀಮ್ ಕಪ್ ಹೊಡೆಯುತ್ತೋ ಆ ಟೀಮ್ನ ನಾನು ಫ್ಯಾನ್ ಆಗ್ತೀನಿ ಗುರು, ಅಷ್ಟೇ, ಏನಿಲ್ಲ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ, ನನಗದಂತೂ ಗೊತ್ತಿಲ್ಲ. ಬಟ್ ಯಾಕಂದರೆ ಪ್ಲೇಯರ್ಸ್ ಕೂಡ ಅಷ್ಟೇ ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ದಾರೆ, ನೇಮು ಫೇಮು ಹಾಗೆ ಸಿಕ್ಕಾಪಟ್ಟೆ ಹೊಡಿ ಬಡಿ ಪ್ಲೇಯರ್ಸೇ ಜಾಸ್ತಿ ಇರೋದು. ಬಟ್ ಯಾಕೆ ಗೆಲ್ತಿಲ್ಲ ನಮಗಂತೂ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ. ನೋಡಿ, Bengaluru team R C B team ಅಂತಂದರೆ ನಮ್ಮ ಅಂದರೆ ನಮ್ಮ ಕರ್ನಾಟಕದ ಟೀಮ್ ಅದು. ಆ್ಯಕ್ಚುಲಿ ನಮ್ಮ ಕರ್ನಾಟಕದವ್ರಿಗೆ ಯಾವುದೇ ಆದ್ಯತೆ ಕೊಟ್ಟಿಲ್ಲ ಅದರಲ್ಲಿ. ಯಾರು ನಮ್ಮ ಕರ್ನಾಟಕದವ್ರನ್ನ ಯಾರನ್ನೂ ಆಡಿಸ್ತಿಲ್ಲ ಆ್ಯಕ್ಚುಲಿ ಇದರಲ್ಲಿ. ನೋಡಿ, ಕೆ ಎಲ್ ರಾಹುಲ್ ಇದ್ದಾರೆ, ಅವ್ರು ಕ್ಯಾಪ್ಟನ್ ಆಗಿದ್ದಾರೆ ಯಾವುದು ಲಕ್ನೋ ಟೀಮಿಗೆ. ಲಕ್ನೋ ಟೀಮ್ನಲ್ಲಿ ಸುಮಾರು ಜನ ಕನ್ನಡಿಗರೇ ಇದ್ದಾರೆ ಅದರಲ್ಲೆಲ್ಲ. ನೋಡಿ, ಯಾವುದೋ ಬೇರೆ ರಾಜ್ಯದಲ್ಲಿ ಹೋಗಿ ಆಡ್ತಿದ್ದಾರೆ ನಮ್ಮ ಕನ್ನಡಿಗರು. ನಮ್ಮ ಒಂದು ಕರ್ನಾಟಕ ಸ್ಟೇಟ್ನ ಆರ್ ಸಿ ಬಿ ಟೀಮಲ್ಲಿ ಆಡ್ತಿಲ್ಲ, ಯಾಕಂದರೆ ಅದರಲ್ಲಿ ಅವ್ರಿಗೆ ಯಾವುದೇ ಥರ ಸ್ಥಾನ ಕೊಡ್ತಿಲ್ಲ. ಇದನ್ನು ಇದು ಈ ಒಂದು ವಿಚಾರ ತುಂಬಾ ಬೇಜಾರಾಗುತ್ತೆ. ಆದಷ್ಟು ನೆಕ್ಸ್ಟ್ ಸೀಸನ್ ಆಗಲಿ ನಮ್ಮ ಕನ್ನಡಿಗರನ್ನ ಆಡಿಸ್ರಿ, ಅವರು ಆಡ್ತಾರೆ, ಅವರಿದ್ದರೆ ಕಪ್ ಗೆಲ್ಲುವ ಒಂದು ಚಾನ್ಸಸ್ ಇದೆ. ದಯವಿಟ್ಟು ನಮ್ಮ ಲೋಕಲೇಟ್ಸ್ನ ತಗೊಳ್ಳಿ ಜಾಸ್ತಿ. ನೀವು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ನ ಜಾಸ್ತಿ ಇದು ಮಾಡಬೇಡಿ, ಮತ್ತು ಬೇರೆ ರಾಜ್ಯದವ್ರನ್ನ ಜಾಸ್ತಿ ಇದು ಮಾಡಬೇಡಿ. ನಮ್ಮ ರಾಜ್ಯದವ್ರನ್ನೇ ತಗೊಳ್ಳಿ, ಗೆಲ್ಲುತ್ತೆ. ನಾನಂತೂ ಈ ಸಾರಿ ಅಂತೂ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ಗುರು. ನಾನಂತೂ ಬೇಜಾರಾಗ್ಬಿಟ್ಟಿದೆ ನನಗೆ ಈ ಆರ್ ಸಿ ಬಿ. ನಾವು ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಕೊಂಡು ಸಾಕಾಗ್ಬಿಟ್ಟಿದೆ. ಆರ್ ಸಿ ಬಿ ಈ ಮ್ಯಾಚ್ ಆದರೂ ಗೆಲ್ಲು ಗುರು ನೀನು. ಈ ಸಾರಿ ಈ ಒಂದು ಸೀಸನ್ ನೋಡ್ತೀವಿ ನಮ್ಮ ಪರ್ಫಾರ್ಮೆನ್ಸ್. ನೆಕ್ಸ್ಟ್ ಸೀಸನಿಂದ ನಾವು ನೋಡ್ತೀವಿ ಈ ಸಲ ಕಪ್ ನಮ್ಮದೇನಾ ಅಥವಾ ಬೇರೆ ಯಾರ್ದಂತ. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಈ ಕಪ್ ಗಿಪ್ಪಲ್ಲ ಯಾಕೆ, ಏನಂತೀರ? ನಾವಂತೂ ಆರ್ ಸಿ ಬಿ ಫ್ಯಾನ್ ಅಂತೀವಿ, ನೀವೇನಂತೀರ?